ಇಲ್ಲಿ ದುಡ್ಡು ಕೊಟ್ರೆ ಎಲ್ಲಾ ದಾಖಲೆಗಳನ್ನು ನಿಮ್ಮ ಕೈಗೆ ನೀಡ್ತಾರೆ. ಇದು ಕಲಬುರಗಿ ಆರ್ ಟಿಓ ಕಚೇರಿಯ ಬ್ರಹ್ಮಾಂಡ ಭ್ರಷ್ಟಾಚಾರದ ಸ್ಟೋರಿಯಾಗಿದೆ. ಹೌದು, ಇದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿಯವರು ನೋಡಲೇಬೇಕಾದ ಸ್ಟೋರಿ. ನಿಮ್ಮ ವಾಹನದ ಆರ್ಸಿ ಕಾರ್ಡ್ಗಳು ಸಿಕ್ಕ ಸಿಕ್ಕವರ ಕೈ ಸೇರುತ್ತಿವೆ. ಕಲಬುರಗಿ ಆರ್ ಟಿಓ ಕಚೇರಿಯಲ್ಲಿ ಹೊರಗುತ್ತಿಗೆ ನೌಕರರ ದರ್ಬಾರ್ ಜಾಸ್ತಿಯಾಗಿದ್ದು, ಸರ್ಕಾರಿ ದಾಖಲೆಗಳನ್ನ ಕಂಡ ಕಂಡವರಿಗೆ ನೀಡುತ್ತಿದ್ದಾರೆ ಈ ಭೂಪರು. ಇದೀಗ ಲಂಚ ತೆಗೆದುಕೊಂಡು ಆರ್ಸಿ ನೀಡೋ ದೃಶ್ಯ ವೈರಲ್ ಆಗಿದೆ. ಆರ್ಸಿ ಕಾರ್ಡ್ಗಳನ್ನ ಅಂಚೆ ಮೂಲಕ ಕಳುಹಿಸಬೇಕು ಎನ್ನುವ ನಿಯಮ ಇದೆ. ಆದ್ರೆ ದುಡ್ಡು ಕೊಟ್ಟರೆ ಸಾಕು, ಸಿಕ್ಕ ಸಿಕ್ಕವರ ಕೈಗೆ ಆರ್ಸಿ ಕಾರ್ಡ್ ಅನ್ನ ಸಿಬ್ಬಂದಿಗಳು ನೀಡ್ತಾ ಇದ್ದಾರೆ. ಹೊರಗುತ್ತಿಗೆ ಸಿಬ್ಬಂದಿಗಳು ನೂರಾರು ಆರ್ಸಿ ಕಾರ್ಡ್ಗಳನ್ನ ತನ್ನ ಬಳಿ ಇಟ್ಟುಕೊಂಡು ಇನ್ನೂರು ಮುನ್ನೂರು ರೂಪಾಯಿಗೆ ನೀಡುತ್ತಿದ್ದಾರೆ. ಹಣ ತೆಗೆದುಕೊಳ್ಳುವ ವಿಡಿಯೋ ಲಭ್ಯವಿದ್ದು, ಇಷ್ಟೆಲ್ಲ ರಾಜಾರೋಷವಾಗಿ ಲಂಚ ತೆಗೆದುಕೊಂಡ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಮೌನ ವಹಿಸಿರುವುದು ಆಕ್ರೋಶಕಾರಿಯಾಗಿದೆ.
ತೊಗೊಂಡು ಮಾಡ್ಸ್ ಮಾತಾಡ್ತೀನಿ.
ಏ ರವಿ ಫೋನ್ ಹಚ್ಚಾನತ್ತ. ಇದು ಇವತ್ತು ಲಾಸ್ಟ್ ಡೇಟ್ ಅದ, ಹೆಂಗಾತದ?
ಒಂದ್ ಎರಡು ನಿಮಿಷ ಇರ, ಈಗ ಆಗಲ್ಲ,
ಹಾ, ಈಗ ಇದು ಸಿಕ್ಸ್ಟೀನ್ ಏಟ್ ಈಗ.
ಈಗ ಆಗಲ್ಲ.
ಮಾತಾಡ್ಸ್ರಿ ಈಗ, ಮಾತಾಡ್ರಿ ನೋಡಮ್ರಿ.
ಈಗ ಅಲ್ಲಿ ಪ್ಲಾನ್ ಬಂದದ್ರಿ ಎಲ್ಲ
ಈಗ ಹೇಳ್ರಿ.
ಮಾತಾ ಯಾರ
ಈಗ. ಈಗ ಹದಿನೈದು
K M S R K.
ಯಾರ ಮುಂದೆ ಮಾತಾಡ್ದು ಮಾತಾಡ್ತೀವ್ರಿ, ಸುಮ್ಮನೆ ಮಾತಾಡಮು.
ಇದು ಹಾಕಲ್ಕೆ ಆಮೇಲೆ ಫೀಸ್ ಎಲ್ಲಿ ಕಟ್ತೀರಿ?
ಹಾಂ, ಮಾತಾಡ್ರಿ ಈಗ.
ಫೀಸ್ ಬರ್ತದೆ.
ಈಗ ಏನ್ ಮಾತಾಡಮ್ಮ?
ಇಲ್ಲ, ಇಲ್ಲೇ ಮಾತಾಡ್ರಿ. ನಾ ಭೀ ನೀವು ನಂದು ಮಾಡ್ಕೊ ಮಾತಾಡ್ಕೊರಿ.
ಇಲ್ಲ, ನಾ ಯಾಕೆ ಮಾತಾಡ್ಲಿ? ಸುಮ್ಮನೆ ಮಾತಾಡ್ಲಿ,
ಅಲ್ಲತ್ತಿರಲ್ಲ, ಅಲ್ಲತ್ತಿರಲ್ಲ, ಅಲ್ಲತ್ತಿರಲ್ಲ.
ಈಗ ಅದು
ಹಾಂ, ಒಬ್ರು
ಈಗ ಸುಮ್ಮನೆ
ಹಾಕ್ಬೇಕಲ್ರಿ ಮೊದಲು ಅಪ್ಲಿಕೇಶನ್.
ಕೊಡೋದು ಒಂದು ಅಲ್ಲ ಅಲ್ಲ ಅಲ್ಲತ್ತಿರಲ್ಲ.
ಮಾತಾಡ್ಲಿ.
ನಂದೇನು ಡಾಟಾ ಎಂಟ್ರಿ ನಾ ಮಾಡ್ತೀನಿ, ನಿಮ್ದೇನು ಕೆಲಸ ನೀವು ಮಾಡಿರಿ ಸಕಲದು.
ಸರ್ವರ್ ಫುಲ್ ಅದ. ಎತ್ತಾಣ ಎಚ್ ಡಿ ಕಡೆ ನಾ ತೋತೀನಿ, ನಾನು ನಿಮ್ಗೆ ಗೊತ್ತಲ್ಲ.
ಏನಣ್ಣ ಹೆಚ್ಚು
ಹ್ಞೂ, ಈಗ ತಿರುಗಿ ಬೀಳ್ತಾನೆ, ತಿರುಗಿ ಬೀಳ್ರಿ, ಅದಕ್ಕೇನಿಲ್ಲ.
ಈಗ ಬೀಳ್ತೀನಿ ರೀ, ನಾ ಯಾವಾಗ ಬೀಳೋದು ಬೀಳ್ತೇನೆ ರೀ, ಬೀಳ್ತೇನಿ.
ಹಾಂ, ಬೀಳ್ರಿ ಬೀಳ್ರಿ, ಅದಕ್ಕೇನಿಲ್ಲ, ಬೀಳ್ರಿ.
ಸುಮ್ಮ ಅಂಜಿಸ್ಕೋತ ಬ- ಬರೇ ಅಂಜಿಸ್ಕೋತ ತಿರ್ಗಾಡಿ ಹಂಗೆ
ಏ
ಹಾಂ ಹಾಂ, ಆಯ್ತು ಆಯ್ತು.
ಎಷ್ಟು ಅಂತ ಅಂಜತಾನ ಮನುಷ್ಯ.
ಏ ಮಂಜ.
ಹಾಂ, ಅಂಜ್ರಿ ಅಂಜ್ರಿ ಅಂಜ್ರಿ.
ಒಂದ್ ಒಂದ್ ಲೆವೆಲ್ಗೆ ಅಂಜತಾನ, ಒಂದ್ ಲೆವೆಲ್ಗೆ ಅಂಜತಾನ.
ಹಾಂ, ಅಂಜ್ರಿ ಅಂಜ್ರಿ ಅಂಜ್ರಿ.
ಅದ್ರಕಿನ್ನ ಹೆಚ್ಚಿಗೆ ನೈನ್ ಹಂಡ್ರೆಡ್ ಬಂದದ. ಇದು ನಮ್ಮಲ್ಲಿ ಒಂದ್ ಸಾವಿರದ ಮೂವತ್ತದ. ಇದು ಇದು ಕಾರ್ಡ್ ಒಂದೇ ಒಂದೇ.